ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರನ ಕರ್ಕೊಂಡು ಪೊಲೀಸ್ ಹೋಗ್ತಾ ಇರಬೇಕಾದ್ರೆ, ಅಯ್ಯೋ ಗೌಡ್ರೆ ಎಂಥ ಕೆಲಸ ಆಗ್ಬಿಡ್ತು, ಅಯ್ಯೋ ಬಿಟ್ಬಿಡಿ ಪೊಲೀಸ್ ಅವರೇ, ಏನೂ ಗೊತ್ತಿಲ್ಲದೇನೆ ಅವರು ತಪ್ಪು ಮಾಡಿದ್ದಾರೆ, ಅವ್ರ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಬಿಟ್ಬಿಡಿ ಅಂತ ವಿದ್ಯಾ ಬೇಡ್ಕೊಳ್ತಾ ಇರಬೇಕಾದ್ರೆ, ಇಂಥವ್ರಿಗೆಲ್ಲ ಹಾಗೆ ಬುದ್ಧಿ ಬರೋದಿಲ್ಲ, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ನಾಲ್ಕು ಸರಿಯಾಗಿ ಬಾರಿಸಿದ್ರೆ ತಾನಾಗೆ ಸರಿ ಹೋಗ್ತಾರೆ ಅಂತ ಹೇಳಿದಾಗ, ಅಯ್ಯೋ ಸರ್ ಅಂಥ ಕೆಲಸ ಎಲ್ಲ ಮಾಡಬೇಡಿ, ಅವರು ನನಗೋಸ್ಕರ ಈ ನ್ಯಾಯನ ಕೇಳಬೇಕು ಅಂತ ಬಂದಿದ್ದು, ಬಿಟ್ಟರೆ ಅವ್ರದ್ದೇನೂ ತಪ್ಪಿಲ್ಲ ಸರ್, ಪ್ಲೀಸ್ ಸರ್ ಬಿಟ್ಬಿಡಿ ಅಂದಾಗ, ನೋಡಮ್ಮ ನೀನು ಬೇಡ್ಕೊಳ್ತಾ ಇದೀಯ ಅಂತ ನಿನಗೋಸ್ಕರ ನಿನ್ನ ಗಂಡನ ಬಿಡ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ ಇವತ್ತು ಇವನಿಗೊಂದು ಸರಿಯಾಗಿ ಗತಿ ಕಾಣಿಸ್ತಾ ಇದ್ದೆ ಅಂದಿದ ತಕ್ಷಣ, ಅಯ್ಯೋ ಗೌಡ್ರೆ ಬನ್ನಿ ಅಂತ ಹೇಳ್ಬಿಟ್ಟು ಪಾಪ ವಿದ್ಯಾ ಗಾಬರಿಯಲ್ಲಿ ಭದ್ರನ ಕರ್ಕೊಂಡು ಬರ್ತಾಳೆ. ಅವಾಗ ಪೊಲೀಸ್ ಕೂಡ ಎಲ್ಲರನ್ನೂ ಕರ್ಕೊಂಡು ಬನ್ನಿ, ಇಂಥ ನನ್ನ ಮಕ್ಕಳದು ಇದೇ ಆಗೋಯ್ತು, ಬರೀ ನ್ಯಾಯ ಅಂದ್ಕೊಂಡು ಬರೀ ಈ ಥರ ಸ್ಟ್ರೈಕ್ ಮಾಡಿ ನಮ್ಮ ತಲೆ ತಿಂತಾರೆ ಅಂತ ಬೈತಾ ಇರ್ತಾರೆ. ಗೌಡ್ರೆ ಎಂಥ ಕೆಲಸ ಮಾಡ್ಕೊಳ್ತಾ ಇದ್ರಿ, ಇವಾಗ ಏನಾದರೂ ಪೊಲೀಸ್ ಸ್ಟೇಷನ್ ಅಂತ ಹೋಗಿದ್ರೆ ನಮ್ಮ ಸತ್ಯ ಹಟ್ಟಿಯಲ್ಲಿ ಗೊತ್ತಾಗ್ತಾ ಇತ್ತು, ಆವಾಗ ಎಂಥ ದೊಡ್ಡ ರಂಪ ಆಗ್ತಾ ಇತ್ತು ಗೊತ್ತಾ ಅಂದಿದ ತಕ್ಷಣ, ಅಯ್ಯೋ ಅಮ್ಮಿ ನಾನೇನಮ್ಮಿ ಮಾಡಿದೆ, ಅಲ್ಲ ನ್ಯಾಯ ಕೇಳಿದೆ ಅಷ್ಟೇ, ಅಯ್ಯೋ ನೀನೇನು ತಲೆ ಕೆಡಿಸ್ಕೋಬೇಡ ಬಿಟ್ಟಾಕಮ್ಮಿ, ಇವಾಗೇನೂ ಆಗಿಲ್ಲ ತಾನೆ ಅಂದಾಗ, ಆಗಲ್ಲ ಗೌಡ್ರೆ ಏನಾದರೂ ಆದರೆ ಅಂತ ನನಗೆ ತುಂಬಾ ಭಯ ಆಗ್ತಾ ಇದೆ ಅಂತ ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ಅಯ್ಯೋ ಗೌಡ್ರೆ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ ಕೂಡ ಬರ್ತಾನೆ. ಬಂದಿದ ತಕ್ಷಣ ಗೌಡ್ರೆ ನಿಜವಾಗ್ಲೂ ಕೂಡ ನಿಮ್ಮಿದ್ದ ಇವತ್ತು ಎಲ್ಲರಿಗೂ ಕೂಡ ಒಳ್ಳೇದಾಯ್ತು ಅಂತ ಹೇಳ್ತಾರೆ. ಏನು ಹೇಳ್ತಾ ಇದ್ದೀರಾ ಅಂದಾಗ, ಹೌದು ಇವಾಗ ಆಫೀಸರ್ ಬಂದ್ಬಿಟ್ಟು ಎಲ್ಲರಿಗೂ ಕೂಡ ಹಾಲ್ ಟಿಕೆಟ್ ಕೊಡ್ತೀವಿ, ಎಲ್ಲರೂ ಲೈನಲ್ಲಿ ನಿಂತ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಂದಾಗ ವಿದ್ಯಾಗಂತೂ ತುಂಬಾನೇ ಖುಷಿಯಾಗ್ಬಿಡುತ್ತೆ. ಅಯ್ಯೋ ಅಣ್ಣ ನೀವು ಹೇಳ್ತಾ ಇರೋದು ದಿಟನ ಅಂದಾಗ, ಹೌದು ಕಣವ ಇವಾಗ ತಾನೇ ಎಲ್ಲರೂ ಬನ್ನಿ ಅಂತ ಕರೀತಾ ಇದ್ದಾರೆ, ನಾನೇ ಕೇಳಿಸ್ಕೊಂಡು ಬಂದೆ, ನಿಜವಾಗ್ಲೂ ಕೂಡ ಇವತ್ತು ಎಲ್ಲರ ಮಕ್ಕಳು ಭವಿಷ್ಯನ ಉಳಿಸ್ಬಿಟ್ರಿ, ಇವತ್ತು ಈ ವರ್ಷ ಏನಾದರೂ ನನ್ನ ಮಗಳು ಎಕ್ಸಾಮ್ನ ಬರ್ದಿಲ್ಲ ಅಂದಿದ್ರೆ ನಾನು ಮುಂದಿನ ವರ್ಷ ಬರೆಸ್ತಾನೆ ಇರಲಿಲ್ಲ, ಇದೆಲ್ಲ ಆಗಿದ್ದು ನಿಮ್ಮಿದ್ದಾನೆ, ನೀವು ಹೋರಾಟಕ್ಕಿಳಿದಿದ್ದಕ್ಕೆ ಇದೆಲ್ಲ ಆಗಿದ್ದು ಅಂದಾಗ, ಅಯ್ಯೋ ಅಣ್ಣ ಅದರಲ್ಲಿ ಏನಿದೆ ಬಿಡಿ, ಎಲ್ಲರೂ ಕೂಡ ಹೋರಾಟ ಮಾಡಿ ನ್ಯಾಯನ ಕೇಳಿದ್ದಕ್ಕೆ ತಾನೇ ಇವಾಗ ಒಳ್ಳೇದಾಗಿದ್ದು ಅಂದಾಗ, ಕೊನೆಗೂ ಕೂಡ ನಿಮ್ಮ ಹಠ ಗೆದ್ಬಿಡ್ತು ಗೌಡ್ರೆ ಅಂತ ವಿದ್ಯೆ ಹೇಳ್ತಾಳೆ. ಅಮ್ಮಿ ಒಟ್ನಲ್ಲಿ ನಿನಗೆ ಖುಷಿ ಆಯಿತು ತಾನೇ, ನಿನ್ನ ಹಾಲಪ್ಪನ ಟಿಕೆಟ್ನ ಮೊದಲು ನಿನಗೆ ಕೊಡಿಸ್ತೀನಿ ಬಾರಮ್ಮಿ ಅಂತ ಭದ್ರ ಹೇಳ್ತಾನೆ. ಅಯ್ಯೋ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹಾಲ್ ಟಿಕೆಟ್ನ ಇಸ್ಕೋಬೇಕು ಅಂತ ಬರ್ತಾರೆ. ಈ ಕಡೆ ಭದ್ರ ಬಂದಿದ ತಕ್ಷಣ ಯಾವ ಕ್ಯಾಂಡಿಡೇಟು ಹಾಲ್ ಟಿಕೆಟ್ನ ತಗೊಳ್ತಾ ಇರೋದು, ನೀವು ಎಲ್ಲಿದ್ದ ಬಂದಿದ್ದೀರಾ ಅಂತ ಎಲ್ಲ ಕ್ವಶನು ಕೂಡ ಇಂಗ್ಲೀಷಲ್ಲಿ ಕೇಳ್ತಾ ಇರ್ತಾರೆ. ಆದರೆ ಭದ್ರಗೆ ಏನು ಕೂಡ ಅರ್ಥ ಆಗ್ತಾ ಇರೋದಿಲ್ಲ. ಸರ್ ಕನ್ನಡ ಅಂದಿದ ತಕ್ಷಣ, ಏನ್ರಿ ನಿಮಗೆ ನೆಟ್ಟಿಗೆ ಲ್ಯಾಂಗ್ವೇಜ್ ಕೂಡ ಬರೋದಿಲ್ಲ, ಆದರೆ ನ್ಯಾಯ ಕೇಳೋಕೆ ಮಾತ್ರ ದೊಡ್ಡದಾಗಿ ಬರುತ್ತೆ ಅಲ್ವಾ, ಅಲ್ಲ ನಿಮಗೆ ಭಾಷೆ ಬರೋದಿಲ್ಲ ಅಂದಿದ್ಮೇಲೆ ಇಷ್ಟೆಲ್ಲ ಯಾಕೆ ಮಾಡಬೇಕಿತ್ತು ಅಂತ ಕೇಳ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ವಿದ್ಯಾ ಕೂಡ ಬರ್ತಾಳೆ. ನಾನೇ ಕ್ಯಾಂಡಿಡೇಟು, ನಾನು ಬಂದಿರೋದು ಮಂಡ್ಯ ಇದ್ದ ಅಂತ ಹೇಳ್ಬಿಟ್ಟು ಕಾಲೇಜ್ ಹೆಸರೆಲ್ಲದೂ ಕೂಡ ಹೇಳ್ತಾಳೆ. ಯಾಕೆ ಸರ್ ಕನ್ನಡ ಭಾಷೆ ಬಂದರೆ ಅವರು ನ್ಯಾಯ ಕೇಳಬಾರ್ದಾ, ನ್ಯಾಯ ಕೇಳೋದಕ್ಕೆ ನಮಗೆ ಕನ್ನಡ ಬರಬಾರ್ದಾ ಅಂತ ಕೇಳ್ತಾಳೆ.
ಅಲ್ಲ.
ಒಬ್ಬ ವ್ಯಕ್ತಿನ ನೀವು ಭಾಷೆಯಿಂದ ಅಳಿತಾ ಇದ್ದೀರಾ ಅಲ್ವಾ, ಇವ್ರ ಬಗ್ಗೆ ನಿಮ್ಗೇನು ಗೊತ್ತು ಅಂತ ಕೇಳ್ತಾಳೆ. ಭಾಷೆ ಇರೋದು ಒಂದು ಕಮ್ಯುನಿಕೇಟ್ ಮಾಡೋಕ್ಕೆ ಇರುವಂತಹ ಸಾಧನ, ಅದರಿಂದ ಒಬ್ಬ ವ್ಯಕ್ತಿನ ಅಳಿಯೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಅಲ್ಲ, ಅಷ್ಟಕ್ಕೂ ಇವ್ರು ಯಾರು ಅಂತ ತಿಳ್ಕೊಂಡಿದ್ದೀರಾ? ಮಂಡ್ಯದಲ್ಲಿ ಇವ್ರಂದ್ರೆ ಜನ ಕೈ ಎತ್ತಿ ಮುಗಿತಾರೆ. ಅಲ್ಲ, ಇವ್ರು ಮಾಡೋ ಕೆಲಸ ನಿಮ್ಮ ಕೈಯಲ್ಲಿ ಆಗುತ್ತಾ? ಇವರು ಯಾವ ಮಣ್ಣಲ್ಲಿ ಯಾವ ಬೆಳೆನ ಬೆಳಿಬೋದು, ಆ ಬೆಳೆ ಎಷ್ಟು ದಿನಕ್ಕೆ ಬರುತ್ತೆ, ಎಷ್ಟು ಫಲ ಕೊಡುತ್ತೆ ಅಂತ ಬರೀ ಮಣ್ಣನ್ನು ನೋಡಿ ಹೇಳ್ತಾರೆ. ಅಂಥ ಶಕ್ತಿ ನಿಮ್ಮಲ್ಲಿದೆನಾ ಅಂತ ವಿದ್ಯೆ ಕೇಳ್ತಾಳೆ. ಒಬ್ಬೊಬ್ಬರಿಗೆ ಒಂದೊಂದು ಥರದ ಕಲೆ ಇರುತ್ತೆ, ಎಲ್ಲರಿಗೂ ಕೂಡ ಭಾಷೆ ಬರಬೇಕು ಅಂತ ಏನಿಲ್ಲ. ಭಾಷೆನ ಮುಂದೆ ಇಟ್ಕೊಂಡು ಅವಮಾನ ಮಾಡಿದರೆ ಯಾರೂ ಕೂಡ ಸಹಿಸೋದಿಲ್ಲ. ಒಬ್ಬ ವ್ಯಕ್ತಿ ಬಗ್ಗೆ ತಿಳ್ಕೊಂಡು ಮಾತಾಡಿದ್ರೇನೆ ಚೆನ್ನಾಗಿರುತ್ತೆ ಅಂತ ಹೇಳಿದ ತಕ್ಷಣ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಮ್ಮ ಅಂತ ಆಫೀಸರು ಹೇಳ್ತಾರೆ. ಒಬ್ಬ ವ್ಯಕ್ತಿ ಬಗ್ಗೆ ತಿಳ್ಕೊಳ್ದೇನೆ ಮಾತಾಡಬಾರ್ದು ಅಂತ ಇವತ್ತು ನಿನ್ನಿದ್ದಾಗಿ ಗೊತ್ತಾಯ್ತು ಕಣಮ್ಮ. ಎಲ್ಲ ಗಂಡ ಹೆಂಡ್ತಿ ನಿಮ್ಮ ಥರನೇ ಇರಬೇಕು. ಹೆಂಡ್ತಿಗೋಸ್ಕರ ನ್ಯಾಯ ಕೇಳ್ತಾರೆ, ಎಷ್ಟೆಲ್ಲ ಹೋರಾಟ ಮಾಡಿ ನಿಮ್ಮನ್ನ ಎಕ್ಸಾಮ್ ಬರೆಸ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ನೀವು ಬೇರೆಯವ್ರಿಗೆ ಆದರ್ಶ ಅಂತ ಹೇಳಿದ ತಕ್ಷಣ ಬಾರಮ್ಮ ನಿನ್ನ ಹಾಲ್ ಟಿಕೆಟ್ನ ಫಿಲ್ ಮಾಡ್ಕೊಳ್ತೀನಿ ಅಂತ ವಿದ್ಯೆನ ಕರೆದು ಕೂರಿಸ್ಕೊಳ್ತಾರೆ. ಅದೇ ಟೈಮ್ಗೆ ಈ ಕಡೆ ಈಶ್ವರಿ ಕೂಡ ಕ್ವಾಟ್ಲೆ ಹತ್ರ ಬಂದ್ಬಿಟ್ಟು, ಕ್ವಾಟ್ಲೆ ನಾನೇನೋ ಆವಾಗಲೇ ಕೋಪದಲ್ಲಿ ಮಾತಾಡಿದೆ ಅಂತ ಅದನ್ನೇ ಮನಸ್ಸಲ್ಲಿ ಇಟ್ಕೋಬೇಡ ಅಂತ ಹೇಳ್ತಾಳೆ. ಏನೋ ಭಾವಗೆ ಬೇಜಾರಾಗುತ್ತೆ, ಅವ್ರಿಗೆ ಅವಮಾನ ಆಗುತ್ತೆ ಅಂತ ಆ ಕೋಪದಲ್ಲಿ ಮಾತಾಡಿದೆ ಅಷ್ಟೇ ಅಂತ ಹೇಳಿದಾಗ, ಅಲ್ಲ ಚಿಕ್ಕತ್ತೆ ನಾನು ಗೊತ್ತಿಲ್ಲದೇನೆ ಕೇಳ್ತೀನಿ, ಅವ್ರು ಬಂದು ಚೇರ್ ಮೇಲೆ ಕುತ್ಕೊಳ್ಳೋದಕ್ಕೂ ಮಾವಾಗೆ ಅವಮಾನ ಆಗೋದಕ್ಕೂ ಏನು ಸಂಬಂಧ ಅಂತ ಕೇಳ್ತಾನೆ. ಆಗಲ್ಲ ಕಣ, ಹೊರಗಡೆ ಹೋಗ್ಬಿಟ್ಟು ಅವರು ಮೊದಲನೇ ಸಲ ಮನೆಗೆ ಹೋಗಿದ ತಕ್ಷಣನೇ ಅವಮಾನ ಮಾಡಿದ್ರು ಅಂತ ಮದುವೆನ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಭಾವಗೆ ಅವಮಾನ ಆಗುತ್ತೆ ತಾನೇ ಅಂದಾಗ, ಅಯ್ಯೋ ನಮ್ಮ ಭಾವನ ನೋಡಿ ಅವರು ಹೆಣ್ಣು ಕೊಟ್ಟಿರೋದು, ಈ ಸಂಬಂಧ ಕ್ಯಾನ್ಸಲ್ ಆದರೆ ಅದಕ್ಕಿಂತ ಅಪ್ಪನಂತ ಸಂಬಂಧ ತರೋ ತಾಕತ್ತು ನಮ್ಮ ಮಾವಯ್ಯಗಿದೆ ಅಂದಾಗ, ಇದೇ ಕಣೋ, ಆದರೆ ಒಂದು ಹೆಣ್ಣಿಗೆ ಅವಮಾನ ಮಾಡಿ ಮದುವೆನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅಂತ ಮತ್ತೆ ಭಾವಗೆ ತಾನೇ ಅವಮಾನ ಆಗೋದು ಅಂತ ಹೇಳ್ತಾಳೆ. ನೋಡು ನಾನು ಹೇಳಿರೋದನ್ನ ಮನಸ್ಸಲ್ಲಿ ಇಟ್ಕೋಬೇಡ ಕ್ವಾಟ್ಲೆ ಅಂತ ಹೇಳಿದಾಗ, ನಾನು ಅನಾಥನೇ ಆಗಿರ್ಬೋದು, ನನ್ನನ್ನು ಮಾವಯ್ಯನೇ ತಂದು ಸಾಕಿರ್ಬೋದು, ಆದರೆ ನಮ್ಮ ಮಾವಯ್ಯ ಮತ್ತು ಅಣ್ತಮ್ಮ ಇರೋ ತನಕನೂ ಕೂಡ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನನಗೆ ಅವರೇ ಎಲ್ಲ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಕೋಪ ಮಾಡಿಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ. ಅದೇ ಟೈಮ್ಗೆ ಈ ಕಡೆ ಹಾಲ್ ಟಿಕೆಟ್ನ ವಿದ್ಯೆ ತಗೊಳ್ತಾ ಇರಬೇಕಾದ್ರೆ ಕ್ವಾಟ್ಲೆ ಕೂಡ ಫೋನ್ ಮಾಡ್ತಾನೆ. ಅಣ್ತಮ್ಮ ಎಲ್ಲ ಪ್ರಾಬ್ಲಮ್ಮು ಸರಿ ಹೋಯ್ತಾ ಅಂದಾಗ, ಹೌದು ಕಣ ಕ್ವಾಟ್ಲೆ ಎಲ್ಲ ಸರಿ ಹೋಯ್ತು, ದೇವ್ರ ದಯೆ ಇದ್ದ ಅಪ್ಪಯ್ಯಗೇನು ಗೊತ್ತಾಗಿಲ್ಲ ಅಲ್ವಾ, ಅಷ್ಟೇ ಸಾಕು ಅಂದಾಗ, ಅಯ್ಯೋ ಮಾವಯ್ಯನ ತಡೆಯೋಷ್ಟೊತ್ತಿಗೆ ನನಗಂತೂ ಸಾಕಾಗೋಯ್ತು, ಕೊನೆಗೂ ಕೂಡ ಈ ಸಮಸ್ಯೆನ ಬಗೆಹರಿಸಿದ್ದು ಮಾವಯ್ಯ ಅಂತ ಹೇಳಿದ ತಕ್ಷಣ ಏನು ಹೇಳ್ತಾ ಇದೆಯಾ ಕ್ವಾಟ್ಲೆ ಅಂತ ಭದ್ರ ಕೇಳ್ತಾನೆ. ಆವಾಗ ಕ್ವಾಟ್ಲೆ ಕೂಡ ನಡೆದಿರೋ ಎಲ್ಲ ವಿಚಾರನೂ ಕೂಡ ಹೇಳ್ಬಿಟ್ಟು ಕೊನೆಗೂ ಕೂಡ ಅತ್ತಿಗೆಮ್ಮಗೆ ನಮ್ಮ ಮಾವಯ್ಯನಿದ್ದ ಆಶೀರ್ವಾದ ಸಿಕ್ತು ಅಂತ ಹೇಳ್ತಾನೆ. ಅಯ್ಯೋ ಹೋಗಿ ಇದನ್ನ ಮೊದಲು ಅಮ್ಮಿಗೆ ಹೇಳ್ತೀನಿ, ಅಮ್ಮಿ ಕೂಡ ತುಂಬಾನೇ ಖುಷಿ ಪಡ್ತಾಳೆ ಅಂತ ಭದ್ರ ಕೂಡ ಅನ್ಕೊಳ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಈಶ್ವರಿ ಕೂಡ ಅವಳು ನಿಂತಲ್ಲೇ ಭಯ ಪಡ್ತಾ ಇದ್ದಾಳೆ ಅಂದ್ರೆ ಕಾರಣ ಏನಿರ್ಬೋದು, ತಪ್ಪು ಮಾಡಿರೋರು ತಾನೇ ಅಷ್ಟು ಭಯ ಪಡೋಕೆ ಸಾಧ್ಯ ಅಂದಾಗ ಯಾರ ಬಗ್ಗೆ ಮಾತಾಡ್ತಾ ಇದೀಯವ್ವ ಅಂತ ಚಿತ್ರ ಕೇಳ್ತಾಳೆ. ಅದೇ ಆ ಮೂರಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಲ್ಲ ಫೋನ್ ವಿಚಾರ ಬಂದಿದ ತಕ್ಷಣ ಅವಳು ಯಾವಾಗಲೂ ಕೂಡ ಗಾಬರಿ ಆಗ್ತಾಳೆ, ಹಾಗಿದ್ರೆ ಫೋನ್ ಮಾಡಿರೋದು ಅವಳೇ ಆಗಿರ್ಬೋದು ಅಲ್ವಾ ಅಂತ ಈಶ್ವರಿ ಯೋಚನೆ ಮಾಡ್ತಾ ಇರ್ತಾಳೆ.
ಏನವ್ವ ಮಾತಾಡ್ತಾ ಇದೆಯಾ, ವಿನಂತಿನೇ ಸತ್ಯನ ಒಪ್ಕೊಂಡಿದ್ದಾಳೆ ತಾನೆ, ಅಂದಮೇಲೆ ಇವಳು ಹೇಗೆ ಸಾಧ್ಯ ಅಂದಾಗ ಫೋನು ಇಬ್ಬರು ಕೂಡ ಮಾಡಿರ್ಬೋದು. ಯಾವ ಕಾರಣಕ್ಕೆ ಪೊಲೀಸ್ ಬಂದಿದ್ದಾರೆ ಅನ್ನೋದು ತುಂಬಾ ಮುಖ್ಯ. ಈ ವಿಚಾರ ಗೊತ್ತಾಗಬೇಕು ಅಂದರೆ ಅವತ್ತು ಚೆಲುವನ ಹತ್ರ ಇನ್ಸ್ಪೆಕ್ಟರ್ ಮಾತಾಡ್ತಾ ಇದ್ರು ಅಲ್ವಾ, ಅವ್ರ ಹತ್ರ ಹೋದ್ರೆ ಮಾತ್ರ ನಮಗೆ ಸತ್ಯ ಗೊತ್ತಾಗೋದು. ನಾವು ಅವ್ರ ಹತ್ರ ಹೋದ್ರೆ ತುಂಬ ಚೀಪ್ ಆಗ್ಬಿಡ್ತೀವಿ, ಅವರೇ ನಮ್ಮ ಹತ್ರ ಬರೋ ಹಾಗೆ ಮಾಡಬೇಕು, ಆ ಕೆಲಸನ ನಾನು ಮಾಡ್ತೀನಿ ಅಂತ ಈಶ್ವರಿ ಅನ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ವಿದ್ಯೆ ಕೂಡ ಹಾಲ್ ಟಿಕೆಟ್ನ ತಗೊಂಡು ಗೌಡ್ರೆ ಅಂತ ಹೇಳ್ಬಿಟ್ಟು ತುಂಬಾನೇ ಖುಷಿ ಪಡ್ಕೊಂಡು ಬಂದು ಹಗ್ ಮಾಡ್ತಾಳೆ. ಅಂತೂ ಕೂಡ ನನಗೆ ಹಾಲ್ ಟಿಕೆಟ್ ಸಿಕ್ತು, ಈ ವರ್ಷ ನಾನು ಪರೀಕ್ಷೆ ಬರೀತಾ ಇದ್ದೀನಿ ಅಂದಾಗ ಅಮ್ಮಿ ಅಂತೂ ಕೂಡ ನೀನು ಆಲಾಪುರ್ ಟಿಕೆಟ್ ಸಿಕ್ತು ಅಲ್ವಾ, ಅಷ್ಟು ಸಾಕು ಅಂತ ಹೇಳ್ತಾನೆ. ಅವಾಗ ಎಲ್ಲರೂ ಕೂಡ ಅಲ್ಲಿರೋರು ಭದ್ರಗೆ thanks ಹೇಳ್ಬಿಟ್ಟು ಅಲ್ಲಿದ್ದ ಹೊರಡ್ತಾರೆ. ಸರಿ ಬಾರಮ್ಮಿ ಮನೆಗೆ ಹೋಗೋಣ ಅಂತ ಹೇಳ್ತಾನೆ.
ಇನ್ನು ಈ.
ಈ ಕಡೆ ಚೆಲುವ ಕೂಡ ಕೈಗೆ ಕೊರಳಿಗೆಲ್ಲ ಬಂಗಾರನ ಹಾಕೊಂಡು ಬಂದು ಫುಲ್ ಸಾಂಗ್ ಹೇಳ್ತಾ ಇರ್ತಾರೆ. ಇದನ್ನ ನೋಡ್ಬಿಟ್ಟು ರತ್ನಾಗಂತೂ ಫುಲ್ ಶಾಕ್ ಆಗುತ್ತೆ. ಇದು ಡೂಪ್ಲಿಕೇಟಾ ಒರಿಜಿನಲ್ ಅಂತ ಕೇಳಿದಾಗ ಏನಮ್ಮಿ ಮಾತಾಡ್ತಾ ಇದೆಯಾ, ಇದು ಹಾಲ್ ಮಾರ್ಕ್ ಹಾಕಿರೋ ಬಂಗಾರ ಅಂತ ತೋರಿಸ್ತಾನೆ. ಅಲ್ಲ ಇಷ್ಟೊಂದು ಬಂಗಾರ ಎಲ್ಲಿದ್ದ ಬಂತು ಅಂತ ರತ್ನ ಕೇಳಿದ ತಕ್ಷಣ ಅಮ್ಮಿ ಇದೆಲ್ಲ ನಿನಗೆ ಗೊತ್ತಾಗೋದಿಲ್ಲ, ಇದೆಲ್ಲ ನಾನು ಸಂಪಾದನೆ ಮಾಡಿದ್ದು ಅಂತ ಹೇಳ್ಬಿಟ್ಟು ಅಯ್ಯೋ ಇವತ್ತು ಜನಗಳು ತುಂಬ ನೋಡಿದ್ದಾರೆ, ಮೊದಲು ದೃಷ್ಟಿನ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಚೆಲುವ ಏನು ಕೂಡ ಹೇಳ್ದೇನೆ ಅಲ್ಲಿದ್ದ ಹೊರಟ್ಬಿಡ್ತಾರೆ. ಈ ಕಡೆ ಈಶ್ವರಿ ಪ್ಲಾನ್ ಮಾಡಿರೋ ಪ್ರಕಾರ ಕಾನ್ಸ್ಟೇಬಲ್ನ ಕರ್ಸ್ಕೊಂಡಿರ್ತಾಳೆ. ನಾನೊಂದು ಚೆಕ್ನ ಕೊಟ್ಟಿದ್ದೆ, ಅವನಿವಾಗ ಚೆಕ್ ಕೂಡ ಕೊಟ್ಟಿಲ್ಲ, ವಾಪಸ್ ದುಡ್ಡು ಕೂಡ ಕೊಡ್ತಾ ಇಲ್ಲ, ಹಾಗಾಗಿ ಖುದ್ದಾಗಿ ನೀವೇ ಇದನ್ನ ಅಟೆಂಡ್ ಮಾಡಬೇಕು ಅಂತ ಕರ್ಸಿದ್ದೀನಿ ಅಂದಾಗ ಸರಿ ಆಯಿತು ಬಿಡಿ, ನೀವು ನಮ್ಮ ಗೌಡ್ರು ಕಡೆಯವರು ಅಂತ ಗೊತ್ತಾಯ್ತು, ನಾನೇ ಖುದ್ದಾಗಿ ಈ ಕೇಸ್ನ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಹಾಗೆ ನೀವು ನಮ್ಮ ಕುಟುಂಬಕ್ಕೆ ತುಂಬಾನೇ ಸಹಾಯ ಮಾಡಿದ್ದೀರಾ, ಆ ವಿದ್ಯಾ ಫೋನ್ ಮಾಡಿರೋ ಸತ್ಯನ ಮುಚ್ಚಿಟ್ಟು ನಮ್ಮ ಭದ್ರ ಜೊತೆ ಮದುವೆ ಆಗುವ ಹಾಗೆ ಮಾಡಿದ್ದು ನೀವೇ ಅಲ್ವಾ, ನಿಮ್ಮ ಸಹಾಯ ನನಗೆ ಗೊತ್ತು ಅಂದಿದ ತಕ್ಷಣ ಕಾನ್ಸ್ಟೇಬಲ್ಲು ಶಾಕ್ ಆಗಿಬಿಟ್ಟು ಎಲ್ಲ ಸತ್ಯನೂ ಕೂಡ ಈಶ್ವರಿ ಮುಂದೆ ಹೇಳ್ಬಿಡ್ತಾನೆ. ಹಾಗಿದ್ರೆ ಈಶ್ವರಿ ಇನ್ನು ಮುಂದೆ ಆ ಸತ್ಯನ ಹಿಡ್ಕೊಂಡು ಯಾವ ರೀತಿ ಆಟಾಡಿಸ್ತಾಳೆ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.